Hi friends, BMTC conductor ಹುದ್ದೆಯ 1:5ರ ಮೆರಿಟ್ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಈಗ ದಾಖಲಾತಿ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ನಡೆಸಲಾಗುವುದು. ಯಾವಾಗ ಮತ್ತು ಯಾವ ದಾಖಲೆಗಳು ಬೇಕು, ಕರೆಪತ್ರ ನೀವು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬಹುದು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಕರೆಪತ್ರವನ್ನು ಅವರು ಇನ್ನೂ ಕೂಡ ಡೌನ್ಲೋಡ್ ಮಾಡಿಕೊಳ್ಳಲು ಲಿಂಕನ್ನು ಬಿಟ್ಟಿಲ್ಲ. ಆದಷ್ಟು ಬೇಗ ಅವರು ಲಿಂಕನ್ನು ಬಿಡುತ್ತಾರೆ. ಲಿಂಕನ್ನು ಬಿಟ್ಟಿದಾಗ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗಾದರೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಮತ್ತು ದೇಹದಾರ್ಢ್ಯತೆ ಯಾವ ರೀತಿ ಇರುತ್ತದೆ ಅಂತ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಹೋಗುವಾಗ ಮೊದಲನೆಯದಾಗಿ ನೀವು ನಿಮ್ಮ ಹತ್ತಿರ ಒಂದು, ಇವರು PUC ಮೇಲೆ ಕರೆದಿದ್ದಾರೆ. ಸೊ ನಿಮ್ಮ ಹತ್ತಿರ PUC original marks card ಇರಬೇಕು. ನೋಡಿ, ಇಲ್ಲಿ PUC arts, commerce, ಸೈನ್ಸ್ನಲ್ಲಿ ಉತ್ತೀರ್ಣರಾಗಿರತಕ್ಕದ್ದು ಅಥವಾ 10+2 ICSI ಈ ಥರ ಯಾವುದಾದ್ರೂ ಒಂದು ಕೋರ್ಸ್ ಮಾಡಿದರೆ ಅಥವಾ ತತ್ಸಮಾನ ವಿದ್ಯಾರ್ಥಿ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ 3 ವರ್ಷಗಳ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿದ್ದಲ್ಲಿ, ಮುಕ್ತ ಶಾಲೆ ಅಥವಾ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದ PUC 12ನೇ ತರಗತಿಯನ್ನು ಅಥವಾ JOC, JLC ಕೋರ್ಸನ್ನು ಹೊರತುಪಡಿಸಿ ಈ ಎಲ್ಲ ಒಂದು ಶೈಕ್ಷಣಿಕ ಅರ್ಹತೆಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ನೀವು ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ನೋಡಿ, ಇದು ಒಂದು ಕಡ್ಡಾಯ ಮಾನ್ಯತೆ ಹೊಂದಿರುವ ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಚನ್ನು ಹೊಂದಿರತಕ್ಕದ್ದು, ಕಂಡಕ್ಟರ್ ಲೈಸೆನ್ಸ್ ಮತ್ತು ನೀವು ಕಂಡಕ್ಟರ್ ಬ್ಯಾಚನ್ನು ಕೂಡ ನೀವು ಪಡೆದಿರಬೇಕು. ಅದೇ ರೀತಿ ನಿಮ್ಮ ಹತ್ತಿರ ಕನ್ನಡ ಮಾಧ್ಯಮಕ್ಕೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಗ್ರಾಮೀಣ ಮಾಧ್ಯಮ ಪ್ರಮಾಣ ಪತ್ರ ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ. ಅದೇ ರೀತಿ ಇದು HK Hyderabad ಕರ್ನಾಟಕದ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರುವುದರಿಂದ 371J ಸ್ಥಳೀಯ ವೃಂದ ಒಂದು ಸರ್ಟಿಫಿಕೇಟ್ ನೀವು ಹೊಂದಿರಬೇಕು. ಅದೇ ರೀತಿ ನಿಮ್ಮ ಹತ್ತಿರ ಇದು ಕೂಡ ಕಡ್ಡಾಯ ಬೇಕು, ಯಾಕಂದರೆ ಇದು ಸೆಲೆಕ್ಷನ್ ಪ್ರೊಸೆಸ್ಸಿಗೆ ಮತ್ತು ನಿಮ್ಮ ಒಂದು ವಯೋಮಿತಿ ಸಡಿಲಿಕೆ ಸಲುವಾಗಿ ಕಾಸ್ಟ್ ಜಾತಿ ಮೀಸಲಾತಿ ಪ್ರಮಾಣ ಪತ್ರ ಕೂಡ ನೀವು ಪಡೆದಿರಬೇಕು. ಅದೇ ರೀತಿ ಮಾಜಿ ಸೈನಿಕರು ಆದರೆ ಅಂಥವರಿಗೂ ಕೂಡ ನಿಮ್ಮ ಒಂದು ಮಾಜಿ ಸೈನಿಕರ ಮೀಸಲಾತಿ ಪ್ರಮಾಣ ಪತ್ರ ಪಡೆದಿರಬೇಕು. ಯೋಜನಾ ನಿರಾಶ್ರಿತರಾದರೆ ಆ ಒಂದು ಸರ್ಟಿಫಿಕೇಟ್ ಕೂಡ ನೀವು ಹೊಂದಿರಬೇಕು. ಈ ಎಲ್ಲ ಸರ್ಟಿಫಿಕೇಟ್ ನೀವು ಎಲ್ಲ ಒರಿಜಿನಲ್ ಇರಬೇಕು ಮತ್ತು ಇದು ನೀವು ಅಪ್ಲಿಕೇಶನ್ ಹಾಕುವ ಮೊದಲು ರೆಡಿ ಮಾಡಿ ಇಟ್ಟುಕೊಂಡ ಒಂದು ಪ್ರಮಾಣ ಪತ್ರ ಆಗಿರಬೇಕು.
ಇಲ್ಲದಿದ್ದರೆ ಯಾವುದೇ ರೀತಿಯಿಂದ ಇದು ಅವರು ಆಮೇಲೆ ನೀವು ಮಾಡಿದರೆ ಅವರು ಅದು ಕನ್ಸಿಡರ್ ಮಾಡುವುದಿಲ್ಲ. ಈ ಎಲ್ಲ ದಾಖಲೆಗಳು ಒರಿಜಿನಲ್ ಆಗಿರಬೇಕು. ಅದೇ ರೀತಿ ನೀವು ಎರಡು ಪ್ರತಿ ಜೆರಾಕ್ಸ್ ಕೂಡ ಮಾಡಿ ತೆಗೆದುಕೊಂಡು ಹೋಗಿ ಮತ್ತು 4 ಪಾಸ್ಪೋರ್ಟ್ ಸೈಜಿನ ಫೋಟೋ ಕೂಡ ತೆಗೆದುಕೊಂಡು ಹೋಗುವುದು. ಅದೇ ರೀತಿ ದೇಹದಾರ್ಢ್ಯತೆ, ಇದಕ್ಕೆ ಯಾವುದೇ ರೀತಿಯಿಂದ ಟ್ರ್ಯಾಕ್ ಟೆಸ್ಟ್ ಎಲ್ಲ ಇರುವುದಿಲ್ಲ, ನಿಮಗೆ ಗೊತ್ತಿದೆ ಇದು ಕಂಡಕ್ಟರ್ ಜಾಬ್. ದೇಹದಾರ್ಢ್ಯತೆ ಅಂದರೆ ಕಂಡಕ್ಟರ್ ಇದು ಸಾರಿ ಡ್ರೈವರ್ ಹುದ್ದೆಗೆ ಅವರು NW ಮತ್ತು KSRTCನಲ್ಲಿ ದೇಹದಾರ್ಢ್ಯತೆ ಹೈಟ್ ಮತ್ತು ವೇಟ್ ಕೂಡ ಕೇಳಿದರು. ಬಟ್ ಇಲ್ಲಿ BMTC conductor ಹುದ್ದೆಗೆ ಅವರು ಹೈಟ್ ಅಷ್ಟೇ ಕೇಳಿದ್ದಾರೆ, ವೇಟ್ ಇಲ್ಲಿ ಅವರು ಕೇಳಲಿಲ್ಲ. ಆದ ಕಾರಣ ದೇಹದಾರ್ಢ್ಯತೆ ಅವರು ಹೈಟ್ ಅಷ್ಟೇ ನಿಮ್ಮದು ಚೆಕ್ ಮಾಡುತ್ತಾರೆ. ಪುರುಷರ ಒಂದು ಹೈಟ್ 160 ಸೆಂಟಿಮೀಟರ್ ಇರಬೇಕು. ಪುರುಷ ತೃತೀಯ ಲಿಂಗ ಕೂಡ 160 ಸೆಂಟಿಮೀಟರ್, ಮಹಿಳೆಯರ 150 ಸೆಂಟಿಮೀಟರ್ ಹೈಟ್, ಮಹಿಳೆ ತೃತೀಯ ಲಿಂಗ ಕೂಡ 150 ಸೆಂಟಿಮೀಟರ್ ಹೈಟ್ ಇರಬೇಕು. ನೋಡಿ, ಅರ್ಧ ಇಂಚ್ ಕಡಿಮೆ ಇದ್ದರೂ ಕೂಡ ಅವರು ರಿಜೆಕ್ಟ್ ಮಾಡುತ್ತಾರೆ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಹಾಫ್ ಇಂಚ್ ಅರ್ಧ ಅರ್ಧ ಮಾರ್ಕ್ಸಿನಿಂದ ಕೂಡ ಅಭ್ಯರ್ಥಿಗಳು ರಿಜೆಕ್ಟ್ ಕೂಡ ಆಗುತ್ತಾರೆ, ಸೆಲೆಕ್ಟ್ ಕೂಡ ಆಗುತ್ತಾರೆ. ಸೊ ಈ ಎಲ್ಲ ದಾಖಲೆಗಳು ನಿಮ್ಮ ಹತ್ತಿರ ಇರಬೇಕು. ಏನಾದರೂ ದಾಖಲಾತಿಯ ಬಗ್ಗೆ ನಿಮಗೆ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ನೋಡಿ, ನೀವು ಸರಿಯಾಗಿ ಲಿಸ್ಟಿನಲ್ಲಿ ಚೆಕ್ ಮಾಡಿ ನಿಮ್ಮ ಹೆಸರು mybmtc.karnataka.gov.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿಂದ ನಿಮ್ಮ ಒಂದು PDF ಅನ್ನು ನೀವು ನೋಡಬಹುದು, ನಿಮ್ಮ ಹೆಸರು. ಅದೇ ರೀತಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬೇಕಾದರೆ PDF ಅನ್ನು ನೀಡುತ್ತೇನೆ, ನೀವು ಅಲ್ಲಿಂದ ಕೂಡ ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಳ್ಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೋಡಿ, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ವಿಸಿಟ್ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಾನು ಈ ಥರ ಅಪ್ಡೇಟ್ ಬಂದಾಗ ಹಾಕ್ತಾ ಇರುತ್ತೇನೆ, ನಿಮಗೆ ಬೇಗನೆ ಅಪ್ಡೇಟ್ ಕೂಡ ಸಿಗುತ್ತದೆ.